ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024ರ ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ಇಲ್ಲಿ ನೋಡಿ, ಭೂಗೋಳಶಾಸ್ತ್ರದಲ್ಲಿ ಅಧ್ಯಾಯ 29 ಕರ್ನಾಟಕದ ಕೈಗಾರಿಕೆಗಳು. ಓಕೆ, ಕರ್ನಾಟಕದ ಕೈಗಾರಿಕೆಗಳಲ್ಲಿ ಇರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತೋಣ. ಯಾವ ರೀತಿ ನೋಟ್ಸ್ ಬರೆಯೋದು ತಿಳಿಸ್ತಾ ಹೋಗ್ತೇನೆ. ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಆದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಹೇಳಿ ಮಕ್ಕಳೇ, ಅಭ್ಯಾಸಗಳು ಅಂತಕ್ಕಂಥದ್ದು ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತಿದೆ. ಹೌದಾ? ಮೊದಲನೇ ನೋಡಿ, ಕರ್ನಾಟಕದ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸ್ಥಾಪನೆಗೊಂಡ ಸ್ಥಳ ಯಾವ್ದು ಕೇಳಿದ್ರೆ, ಯಾವ ಸ್ಥಳ ಅಂದ್ರೆಗಿನ ಭದ್ರಾವತಿ. ಇದು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ಅಂತಕ್ಕಂಥದ್ದು. ಓಕೆ, ಎರಡನೇದು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕೇಳಿದ್ರೆ ಯಾವ್ದಂದ್ರೆಗಿನ ಯಾವ್ದನ್ನ ಕರಿತೇವೆ ಮ್ಯಾಂಚೆಸ್ಟರ್ ಅಂತಕ್ಕಂಥದ್ದು? ಕರ್ನಾಟಕದ ಮ್ಯಾಂಚೆಸ್ಟರ್ ದಾವಣಗೆರೆ. ಆ ನಂತರ ಮೂರನೇದು ವೆಸ್ಟ್ ಕೋಸ್ಟರ್ ಪೇಪರ್ ಮಿಲ್ ಕಂಡು ಬರುವ ಸ್ಥಳ ಯಾವ್ದಂದ್ರೆಗಿನ ದಾಂಡೇಲಿ. ನಾಲ್ಕನೇದು ತೊಂಡೆಬಾವಿಯಲ್ಲಿ ಡ್ಯಾಶ್ ಕೈಗಾರಿಕೆ ಇದೆ. ಯಾವ ಕೈಗಾರಿಕೆ ಇಲ್ಲಿ ಅಂದ್ರೆಗಿನ ಸಿಮೆಂಟ್. ಓಕೆ, ಐದನೇ ನೋಡಿ, ಸಿಲಿಕಾನ್ ಕಣಿವೆ ಎಂದು ಡ್ಯಾಶ್ ನಗರವನ್ನು ಕರೆಯುತ್ತಾರೆ. ಯಾವ್ದನ್ನ ಸಿಲಿಕಾನ್ ಸಿಟಿ ಅಂತ ಕರಿತೀವಿ? ಯಾವುದು? ಬೆಂಗಳೂರು. ಓಕೆ ಮಕ್ಕಳೇ, ರೈಟ್. ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥ ಆಯ್ತು. ಅದಾಂತರ ಏನ್ ಕೊಟ್ಟಿದ್ದಾರೆ ಎರಡನೇ ರೋಮನ್ ಅಂಕೆಯಲ್ಲಿ ಅಂದ್ರೆಗಿನ ಈ ಕೆಳಗಿನ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೇಳಿದ್ರೆ, ಹೌದಾ? ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ 29 ಅಂತಕ್ಕಂಥ ಬರೀತಾ ಹೋಗಿ. ಈ ಒಂದು ಅಧ್ಯಯನ ಹೆಸರಿದೆಯಲ್ಲ, ಇಲ್ಲಿ ಕರ್ನಾಟಕದ ಕೈಗಾರಿಕೆಗಳು ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಈ ಒಂದು ಅಧ್ಯಯನ ಯಾವತ್ತು ಬರೀತಾ ಇರ್ತೀರಾ, ಅಭ್ಯಾಸ ಬರೀತಾ ಇರ್ತೀರಾ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಆ ನಂತರ ಅಭ್ಯಾಸಗಳಂತ ಬರೀತಾ ಹೋಗಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀತಾ ಹೋಗಿ. ಅದು ಬರೆದ ನಂತರ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ, ರೈಟ್. ಇಲ್ಲಿ ಅಲ್ಲಿ 5 ಬಿಟ್ಟ ಸ್ಥಳ ಆಯ್ತು. ಇಲ್ಲಿ ಆರನೇ ಒಂದು ಇದು ನೋಡಿ ಪ್ರಶ್ನೆ ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿನ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳನ್ನು ಹೆಸರಿಸಿ ಅಂತ ಹೇಳಿದ್ರೆ ಯಾವ್ಯಾವ್ದು ಇಲ್ಲಿ ನೋಡಿದಾರೆ? ಇಲ್ಲಿ ನೋಡಿ, ಅದೇ ಪ್ರಶ್ನೆ ಯಾವ ರೀತಿಯಾಗಿ ಇದೆ ಅದೇ ರೀತಿಯಾಗಿ ಬರ್ತದೆ ಇಲ್ಲಿ. ಉತ್ತರ ಕರ್ನಾಟಕದಲ್ಲಿನ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳೆಂದರೆ ಅಂತಕ್ಕಂಥ ಬರ್ದು. ಇಲ್ಲಿ ನೋಡಿ, ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಅಂತಕ್ಕಂಥದ್ದು, ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್ ಅಂತಕ್ಕಂಥದ್ದು. ಓಕೆ, ಆ ನಂತರ ಏಳನೇ ನೋಡಿ, ಏಳನೇದಲ್ಲಿ ನೋಡ್ತಾ ಹೋಗೋಣ.
ಓಕೆ, ಕರ್ನಾಟಕದಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆಗಳ ಹಂಚಿಕೆಯನ್ನು ತಿಳಿಸಿ ಅಂತಿದೆ. ಓಕೆ, ಉತ್ತರ ಕರ್ನಾಟಕದಲ್ಲಿ ಹತ್ತಿ ಬಟ್ಟೆಯ ಕೈಗಾರಿಕೆಗಳೆಂದರೆ ಅಂತ ಬರೆದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗಿದೆ ನೋಡಿ. ದಾವಣಗೆರೆಯು ರಾಜ್ಯದ ಅತಿ ಹೆಚ್ಚು ಮುಖ್ಯ ಹತ್ತಿ ಬಟ್ಟೆ ಕೈಗಾರಿಕಾ ಕೇಂದ್ರವಾಯಿತು. ಇದನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಹುಬ್ಬಳ್ಳಿ, ಇಳಕಲ್, ಗುಳೇಗುಡ್ಡ, ರಬಕವಿ, ಬಾಗಲಕೋಟೆ, ಮೊಳಕಾಲ್ಮೂರು, ಗದಗ, ಬೆಟಗೇರಿ, ಬಾದಾಮಿ, ಬೆಳಗಾವಿ, ನರಗುಂದ, ಗೋಕಾಕ್, ಬಳ್ಳಾರಿ, ಹುಣಸೂರು, ನಂಜನಗೂಡು, ಪಿರಿಯಾಪಟ್ಟಣ, ಚಾಮರಾಜನಗರದಲ್ಲೂ ಹತ್ತಿ ಬಟ್ಟೆ ನೂಲುವ ನೇಯುವ ಗಿರಣಿಗಳಿವೆ ಅಂತ ನೋಡ್ಬೋದು. ಅದಾದ ನಂತರ ದೊಡ್ಡಬಳ್ಳಾಪುರ, ಆನೇಕಲ್, ಬೆಳಗಾವಿ, ಮೈಸೂರು, ರಾಮನಗರಗಳಲ್ಲಿ ಸಿದ್ಧ ಉಡುಪಿನ ಪಾರ್ಕ್ಗಳಿವೆ ಅಂತ ಇಲ್ಲಿ ನೋಡ್ಬೋದು. ಓಕೆ ಮಕ್ಕಳೇ, ರೈಟ್. ಇದಾದ ನಂತರ ಎಣ್ಣೆ ಪ್ರಶ್ನೆ ಏನ್ ಕೊಟ್ಟಿದ್ದಾನೆ ಇಲ್ಲಿ ನೋಡಿದಾರೆ. ಇಲ್ಲಿ ನೋಡಿ, ಎಣ್ಣೆದು ಕಾಗದದ ಕೈಗಾರಿಕೆಗೆ ಬೇಕಾಗುವ ಕಚ್ಚಾ ವಸ್ತುಗಳನ್ನು ತಿಳಿಸಿ ಅಂತ ಹೇಳಿದರೆ, ಹೌದಾ? ಉತ್ತರ ಕಾಗದದ ಕೈಗಾರಿಕೆಗಳಲ್ಲಿ ಬೇಕಾಗುವ ಕಚ್ಚಾ ವಸ್ತುಗಳೆಂದರೆ ಅಂತ ಬರೆದು ಇಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ಬಿದಿರು ಬೇಕಾಗ್ತದೆ, ಮರದ ತಿರುಳು ಬೇಕಾಗ್ತದೆ, ಹುಲ್ಲು ಬೇಕಾಗ್ತದೆ, ಕಬ್ಬಿಣ ಸಿಪ್ಪೆ ಬೇಕಾಗ್ತದೆ, ಚಿಂದಿ ಬಟ್ಟೆ ಬೇಕಾಗ್ತದೆ, ರದ್ದಿ ಕಾಗದ ಬೇಕಾಗ್ತದೆ ತಯಾರು ಮಾಡ್ಲಿಕ್ಕೆ. ಇವೆಲ್ಲ ಕಚ್ಚಾ ವಸ್ತುಗಳಿವು. ಓಕೆ, ಒಂಬತ್ತನೇ ನೋಡಿ, ಕರ್ನಾಟಕದ ಕೈಗಾರಿಕಾ ವಲಯಗಳನ್ನು ಹೆಸರಿಸಿ ಅಂತ ಕೇಳಿದರೆ ಉತ್ತರ ಕರ್ನಾಟಕದ ಕೈಗಾರಿಕಾ ವಲಯಗಳೆಂದರೆ ಅಂತ ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೊದಲನೇದು ಬೆಂಗಳೂರು, ಕೋಲಾರ, ತುಮಕೂರು ಕೈಗಾರಿಕಾ ವಲಯ ಅಂತಕ್ಕಂಥದ್ದು. ಎರಡನೇದು ಬೆಳಗಾವಿ, ಧಾರವಾಡ ಕೈಗಾರಿಕಾ ವಲಯ ಅಂತಕ್ಕಂಥದ್ದು. ಮೂರನೇದು ದಕ್ಷಿಣ ಕನ್ನಡ, ಉಡುಪಿ ಕೈಗಾರಿಕಾ ವಲಯ ಅಂತಕ್ಕಂಥದ್ದು. ನಾಲ್ಕನೇದು ಬಳ್ಳಾರಿ, ರಾಯಚೂರು, ಕೊಪ್ಪಳ ಕೈಗಾರಿಕಾ ವಲಯ ಅಂತಕ್ಕಂಥದ್ದು. ಐದನೇದು ಮೈಸೂರು, ಮಂಡ್ಯ ಕೈಗಾರಿಕಾ ವಲಯ ಅಂತಕ್ಕಂಥ ನೋಡ್ಬೋದು. ಓಕೆ, ಹತ್ತನೇದು ಬೆಂಗಳೂರಿನಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ಯಮವು ಕೇಂದ್ರೀಕೃತವಾಗಲು ಕಾರಣಗಳನ್ನು ತಿಳಿಸಿ. ಯಾಕೆ ಇಲ್ಲಿ ಹೆಚ್ಚಿನದಿರ್ತದೆ ಅಂದ್ರೆ ಇನ್ನ ಕೇಂದ್ರೀಕೃತವಾಗಿವೆ ತಂತ್ರಜ್ಞಾನ ಉದ್ಯಮ ಅಂತಕ್ಕಂಥ ನೋಡೋಣ ಇಲ್ಲಿ. ಉತ್ತರ ಪಾಂಡವ ತಿಳಿಸ್ತಾ ಹೋಗಿದೆ. ಉತ್ತಮ ಹವಾಮಾನ ಇರ್ತದೆ ಅಲ್ಲಿ, ವಿದ್ಯುತ್ ಪೂರೈಕೆ ಚೆನ್ನಾಗಿರ್ತದೆ, ತಾಂತ್ರಿಕ ಪರಿಣತರು ಇರ್ತಾರೆ ಅಲ್ಲಿ, ಆರ್ಥಿಕ ನೆರವು ಇದೆ ಅಲ್ಲಿ ಬೆಂಗಳೂರಿಗೆ ಅಂತಕ್ಕಂಥದ್ದು, ವಿಶಾಲವಾದ ಮಾರುಕಟ್ಟೆ ಹೊಂದಿರತಕ್ಕಂಥದ್ದು, ಮೂಲ ಸೌಕರ್ಯಗಳಿಂದ ಇರುವುದರಿಂದ ಬೆಂಗಳೂರಿನಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ಯಮವು ಕೇಂದ್ರೀಕೃತವಾಗಲು ಕಾರಣವಾಗಿದೆ ಅಂತ ತಿಳಿಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪ್ರಶ್ನೋತ್ತರ ಅಂತಕ್ಕಂಥ ಆಯ್ತು. ಅದಾನಂತರ ಏನ್ ಕೊಟ್ಟಿದ್ದಾನೆ ಇಲ್ಲಿ ನೋಡಿದ್ರೆ ಮೂರನೇ ಒಂದು ರೋಮನ್ ಅಂಕೆ ಇಲ್ಲಿ ನೋಡಿ, ಹೊಂದಿಸಿ ಬರೀರಿ ಇದೆ, ಆ ಇದೆ, ಇಲ್ಲಿ ಆ ಪಟ್ಟಿ ಇದೆ. ಯಾವ ರೀತಿ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಹೊಂದಿಸಿ ಬರೀರಿ ಅಂತಿದೆ. ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಆ ಪಟ್ಟಿ ಇದೆ. ಮೊದಲನೇದು ಭದ್ರಾವತಿ. ಭದ್ರಾವತಿ ನೋಡಿದ್ರೆ ಇಲ್ಲಿ ಇಲ್ಲಿ ಮೈಸೂರು ಪೇಪರ್ ಮಿಲ್ ಲಿಮಿಟೆಡ್ ಅಂತ ನೋಡ್ಬೋದು. ಇಲ್ಲ ಅಂದ್ರೆ ಇಲ್ಲಿ ಈ ರೀತಿ ಆದ್ರೆ ಯಾರು ಮಾರ್ಕ್ ಹಾಕಿ ಅಥವಾ ಇಲ್ಲಿ 1 ಅಂತಕ್ಕಂಥದ್ದು ಬರೀತಾ ಹೋಗಿ ಮಕ್ಕಳೇ. ಎರಡನೇದು ತೋರಣಗಲ್. ತೋರಣಗಲ್ ಇಲ್ಲಿ ಇದಕ್ಕೆ ನೋಡಿ ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್ ಅಂತಕ್ಕಂಥದ್ದು. ಈ ರೀತಿ ಯಾರೋ ಮಾರ್ಕ್ ಆದ್ರೂ ಹಾಕಿ ಅಥವಾ 2 ಅಂತಕ್ಕಂಥ ಬರೀತಾ ಹೋಗಿ. ಸರ್ ಎಂ ವಿಶ್ವೇಶ್ವರಯ್ಯ ಇಲ್ಲಿ ಬಿ ಕೈಗಾರಿಕೀಕರಣ ಇಲ್ಲವೇ ನಾಶ ಅಂತ ಮಾತು ಹೇಳ್ತಕ್ಕಂಥವ್ರು. ಇಲ್ಲಿ ಇದಕ್ಕ ಯಾರೋ ಮಾರ್ಕ್ ಆದ್ರೂ ಹಾಕಿ 3 ಅಂತಕ್ಕಂಥದ್ದು ಬರಿತಾ ಹೋಗಿ. ಆ ಅಂದ್ರೆ ಮಂಡ್ಯ. ಮಂಡ್ಯ ಅಂತಕ್ಕಂಥದ್ದು ಮೈಸೂರು ಸಕ್ಕರೆ ಕಂಪನಿ ಅಂತಕ್ಕಂಥದ್ದು. ಇದು ಈ ರೀತಿಯಾಗಿ 4 ಹಾಕಿ. ಯಾರಾದ್ರೂ ಈ ಯಾರೋ ಮಾರ್ಕ್ ಆದ್ರೂ ಹಾಕಿ ಅಥವಾ ಈ ಒಂದು ನಂಬರ್ ಆದ್ರೂ ಹಾಕಿ ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತಾ? ಇಷ್ಟು ಆದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೂ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಣ್ಬಿಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಬಿಟ್ಟಾಗೋಣ. Thank you, thank for watching, bye.